ಬಿಡದಿಯ ಈ ನಗರದ ಮಧ್ಯಭಾಗದಲ್ಲಿ ಕೆಂಪೇಗೌಡ ಒಕ್ಕಲಿಗರ ಸೇವಾ ಟ್ರಸ್ಟ್ ಬಿಡದಿ ಈ ಸಂಸ್ಥೆಯ ವತಿಯಿಂದ ಎಲ್ಲ ಯುವಕರು, ವಿಶೇಷವಾಗಿ ಕೆಂಪೇಗೌಡರ ಅಭಿಮಾನಿ ಯುವಕರು ಮತ್ತು ಹಿರಿಯರು, ಜನಪ್ರತಿನಿಧಿ ಮುಖಂಡರುಗಳು, ವಿಶೇಷವಾಗಿ ಕೆಂಪೇಗೌಡರ ಜೀವನ, ಸಾಧನೆ ಮತ್ತು ಇತಿಹಾಸದ ಬಗ್ಗೆ ಬಹಳ ಆಳವಾಗಿ ಅಭಿಮಾನವನ್ನು ಇಟ್ಟುಕೊಂಡು ಕೆಂಪೇಗೌಡರ ಕೋಟೆಯನ್ನ, ಕೆಂಪೇಗೌಡರ ಸಾಧನೆಯನ್ನ ಜಗತ್ತಿಗೆ ಪರಿಚಯಿಸಬೇಕು ಅಂತ ಹೇಳಿ ಪ್ರಯತ್ನವನ್ನು ಮಾಡ್ತಾರಂತ ಎಲ್ಲ ಕೆಂಪೇಗೌಡರ ಅಭಿಮಾನಿಗಳ ಸಮಕ್ಷಮದಲ್ಲಿ ಇವತ್ತು ಐದುನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ, ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಹಾಗೆ ಈ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಕೂಡ ಮಾಡ್ತಾ ಇರುವಂಥದ್ದು ಒಂದು ಶ್ಲಾಘನೀಯವಾದಂಥ ಕೆಲಸ ಅಂತ ಹೇಳ್ತಾ ಸಾಕಷ್ಟು ವಿಷಯಗಳನ್ನ ಈಗ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಆದರೆ ಒಂದು ಬಹಳ ಹೆಮ್ಮೆ ಪಡುವಂತ ವಿಷಯ, ಎಚ್ ಎನ್ ಕೃಷ್ಣಮೂರ್ತಿ ಅವರು ಅದೆಷ್ಟು ಆಳವಾದ ಅಭಿಮಾನವನ್ನ ಕೆಂಪೇಗೌಡರ ಬಗ್ಗೆ ಇಟ್ಕೊಂಡಿದ್ದಾರೆ ಅಂದ್ರೆ, ಕೆಂಪೇಗೌಡರು ಕಟ್ಟಿದಂತ ಕೋಟೆಯನ್ನ, ಕೋಟೆಯ ಸುತ್ತಲೂ ಇರುವಂತ ಕಂದಕವನ್ನ ಉಳಿಸ್ಬೇಕು ಅನ್ನೋ ಒಂದು ಹಂಬಲ, ಹಾಗೆ ಕೆಂಪೇಗೌಡರು ಯಾವ ಉದ್ದೇಶದಿಂದ ಬೆಂಗಳೂರು ನಗರವನ್ನ ನಿರ್ಮಾಣ ಮಾಡಿಕೊಟ್ಟು ಹೋದ್ರು, ಅದ್ರ ಜೊತೆಗೆ ಕೆಂಪೇಗೌಡರು ಏನು ಆಳಿದಂತಹ ಪ್ರದೇಶಗಳು, ಆ ಪ್ರದೇಶಗಳ ಭವ್ಯತೆಯನ್ನ ಉಳಿಸ್ಕೋಬೇಕು ಅನ್ನುವ ಒಂದು ಹಂಬಲವನ್ನು ಇಟ್ಕೊಂಡು ಬಹಳ ಹೃದಯಾಂತರದಿಂದ ಅವರು ಸಾಕಷ್ಟು ವಿಷಯಗಳನ್ನ ಹೇಳಿದ್ರು ಮತ್ತು ಅವರು ಸಂಶೋಧನೆ ಕೂಡ ಮಾಡಿದ್ದಾರೆ. ಕೇವಲ ಬಾಯಿ ಮಾತಿಗೆ ಮಾತಾಡಲಿಲ್ಲ, ಎಲ್ಲ ವಿಷಯಗಳನ್ನು ಕೂಡ ಹೇಳಿದ್ರು. ಇದೇ ವೇದಿಕೆಯಲ್ಲಿ ಎಲ್ಲ ಈ ಭಾಗದ ಮುಖಂಡರುಗಳು, ಹಾಗೆ ಕೆಂಪೇಗೌಡರ ಅಭಿಮಾನಿಗಳು, ವಿಶೇಷವಾಗಿ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ನಂಜುಂಡಿಯವರು ಒಂದು ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ಸದಾ ಆ ಯುವಕರ ಪಡೆಯನ್ನ ಮುಂದಿಟ್ಟುಕೊಂಡು ಮಾಡ್ತಾ ಇರ್ತಾರೆ. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಇವತ್ತು ಐದುನೂರು ವರ್ಷಗಳ ನಂತರವೂ ಕೂಡ ನಾಡಪ್ರಭು ಕೆಂಪೇಗೌಡರನ್ನ ಎಲ್ಲರೂ ಹೆಮ್ಮೆಯಿಂದ, ಗೌರವದಿಂದ ಯಾಕೆ ಆರಾಧಿಸ್ತಾರೆ, ಪೂಜಿಸ್ತಾರೆ ಮತ್ತು ಹೆಮ್ಮೆಯಿಂದ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು, ಧರ್ಮಪ್ರಭು ಕೆಂಪೇಗೌಡರು ಅಂತ ಯಾಕೆ ಹೇಳ್ತಾರೆ? ಈ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಅರ್ಥ ಮಾಡ್ಕೋಬೇಕು. ಹಿರಿಯ ಕೆಂಪೇಗೌಡರು ಇಡೀ ಭಾರತದಲ್ಲಿ ಭಾರತೀಯ ಸನಾತನ ಧರ್ಮ, ಹಿಂದೂ ಧರ್ಮ ನಾಶವಾಗುವ ಹಂತಕ್ಕೆ ಬಂದು ತಲುಪಿತ್ತು. ನಿಮ್ಗೆಲ್ಲ ಗೊತ್ತಿರಲಿ, ಸಾವಿರದ ಐದುನೂರ ಅರವತ್ತೈದರ ರಕಸತಂಗಡಿ ಕದನ ನಡೆಯೋದ್ರ ಮೂಲಕ ಹಿಂದೂ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ ಅಧಪತನವನ್ನು ಹೊಂದುವಂತ ಕಾಲದಲ್ಲಿ ಅನೇಕ ದಾಳಿಕೋರರು ವಿಜಯ.